ಏನು 26/10/2024 VSSN society election ನಡೀತು. ಅದರಲ್ಲಿ ನಾನಾ ಕಾರಣದಿಂದ ಎಲೆಕ್ಷನ್ ಕೋರ್ಟಲ್ಲಿ ಶೇರ್ ತಂದಿರ್ತಾರೆ, ಅದಕ್ಕೋಸ್ಕರ ಕೌಂಟಿಂಗ್ ಮಾಡಿರಲ್ಲ, ಅದಕ್ಕೋಸ್ಕರ ಪೆಂಡಿಂಗ್ ಇರ್ತದೆ. ಅದಕ್ಕೆ ನಾವು ಪ್ರೆಸ್ ಮೀಟ್ ಮಾಡಿರ್ತೀವಿ ಬಂದು ಮೊದಲನೇದಾಗಿ ಕರೆದು ಅದಕ್ಕೆ ಉತ್ತರ ಕೊಡೋ ಥರ ನಮ್ಮ ಮೇಲೆಲ್ಲ ಏನೇನೋ ಮಾತಾಡಿರ್ತಾರೆ. ಮೊದಲನೇ ವಿಷಯ ಏನು ಅಂದರೆ, ನಿಮ್ಗೆ ನಾವು ಇನಾಮ್ನೆಸ್ ಮಾಡ್ಕೊಳಕ್ಕೆ ರೆಡಿ ಇದ್ರಿ, ಕಾಂಗ್ರೆಸ್ ಅವ್ರು ನೀವು ಒಪ್ಪಲಿಲ್ಲ, ಇನಾಮ್ನೆಸ್ ಮಾಡ್ಕೊಳಕ್ಕೆ ರೆಡಿ ಇದ್ರಿ ನಾವು, ಆದರೆ ನೀವು ಒಪ್ಪಲಿಲ್ಲ ಅಂತ ಹೇಳ್ತಾರೆ BJP ಮುಖಂಡರುಗಳು ಬಂದಿಲ್ಲಿ ಪ್ರೆಸ್ ಮೀಟಲ್ಲಿ. ಅವರು ಇನಾಮ್ನೆಸ್ ಮಾಡ್ಕೋಣ ಅಂತಾರೋ, ನಾವು ಒಂದು SC Bailappa ಅಂತ ಕ್ಯಾಂಡಿಡೇಟ್ ಹಾಕ್ಸಿರ್ತೀರಿ ನಾವು, ಬೈಲಪ್ಪ ಅನ್ನೋರ್ನ ಇನಾಮ್ನೆಸ್ ಮಾಡಿಸೋರು ನೀವು ಯಾಕೆ ಹೋಗ್ಬಿಟ್ಟು ಅವ್ರು ಬಲವಂತವಾಗಿ ತೆಗ್ಸ್ತೀರಾ? ಇನ್ನೊಂದು ಭವ್ಯ ಅಂತ ST candidate ಹಾಕ್ಸ್ತೀರಿ. ಆ ST ಕ್ಯಾಂಡಿಡೇಟ್ನೂ ಬಲವಂತ ಮಾಡಿ ಹಾಸ್ಪಿಟ್ಲ್ ಇದ್ರೂ ಅಲ್ಲಿ ಹುಡ್ಕೊಂಡು ಹೋಗ್ಬಿಟ್ಟು ಏನೇನೋ ಹೇಳಿ ತೆಗ್ಸಕ್ಕೆ ಅದನ್ನ ಟ್ರೈ ಮಾಡ್ತಾರೆ. ಇವರು ಇನಾಮ್ನೆಸ್ ಮಾಡೋರು ಈ ಥರ ಯಾಕೆ ನೀವು ತೆಗ್ಸಕ್ಕೆ ಟ್ರೈ ಮಾಡ್ತೀರಾ? ಇನಾಮ್ನೆಸ್ ಮಾಡಕ್ಕೆ ನಾವು ರೆಡಿ ಇದ್ರು, ನೀವು ಎರಡು ಲೇಡಿ ತಗೊಳ್ರಿ ಅಂದ್ರು ರೆಡಿ ಇದ್ರಿ, BCMA ತಗೊಂಬೇಕು ನೀವು ಅಂದ್ರು ರೆಡಿ ಇದ್ರಿ, ಒಂದು ಯಾವುದೋ ಯಾವ ಕ್ಯಾಟಗರಿ ಆದ್ರೂ ಕೊಡ್ರಿ ಅಂತ ನಾವು ರೆಡಿ ಇದ್ದವ್ರು. ಅವ್ರು ಜನರಲ್ ಬೇಕು ಅಂದ್ರು ಬಿಟ್ಕೊಟ್ರಿ, ನಮಗಿದೆ ST candidate ಬೇಕು ಅಂತ ಕೇಳಿದ್ರು ಅವಾಗೂ ನಾವು ಬಿಟ್ಕೊಟ್ರಿ. ಹಂಗೆಲ್ಲ ಬಿಟ್ಕೊಟ್ಟಿನೂ ಅವ್ರು ರೆಡಿ ಇರಲಿಲ್ಲ, ನಮ್ಮ ಮೇಲೆ ಗೂಬೆ ಕುಣ್ಸಕ್ಕೆ ಆ ಥರ ಮಾತಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಬೇಕು ಅಂತ ಹೋದವರಲ್ಲ, ನಾವು ಇನಾಮ್ನೆಸ್ಗೆ ಅಂತಲೇ ರೆಡಿ ಇದ್ರಿ. ಅವರು ಕಾರಣಾಂತರಗಳಿಂದ ಅವ್ರೇನೋ ಕುತಂತ್ರನೋ ಏನೋ ಗೊತ್ತಿಲ್ಲ, ಅವರು ಯಾವುದೇ ಕಾರಣಕ್ಕೂ ಎಲೆಕ್ಷನ್ನೇ ಮಾಡಬೇಕು ಅಂತ ಕೆಲವೊಂದು ಜನ ಮುಂದೆ ಬಿಟ್ಟು ಎಲೆಕ್ಷನ್ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ನಾವು ಉತ್ತರ ಕೊಟ್ಟಿದ್ದೀರಿ. ಏನು ಮಾಡಬೇಕು ಏನು ಬಿಡಬೇಕು, ಎಲೆಕ್ಷನ್ ಎಲೆಕ್ಷನ್ ರೀತಿಯೇ ಮಾಡಿದ್ದೀರಿ, ಅವ್ರಿಗೆ ತಕ್ಕಂತೆ ಉತ್ತರ ಕೊಟ್ಟಿದ್ದೀರಿ. ಇನ್ನೇನು ರಿಸಲ್ಟ್ ಬರ್ತದೆ, ಅದ್ರ ಬಗ್ಗೆ ಕಾದು ನೋಡೋಣ. ಆಮೇಲೆ ಇನ್ನೊಂದು ಕೋರ್ಟಲ್ಲಿ ಇರೋದ್ರಿಂದ ರಿಸಲ್ಟ್ ಬರ್ತದೆ. ಕೋರ್ಟಲ್ಲಿ ಆರ್ಡರ್ ಆದಮೇಲೆ ಯಾವ ರಿಸಲ್ಟ್ ಬರುತ್ತೋ ಅವತ್ತು ಕೌಂಟಿಂಗ್ ಆದಾಗ ಜನಾದೇಶ ಏನಿರ್ತದೋ ಅದು ಬರುತ್ತೆ, ಅದಕ್ಕೆ ಎಲ್ಲರೂ ತಲೆ ಬಾಗ್ಬೇಕು ಬಾಗೋಣ. ಇನ್ನೊಂದು ಹೇಳ್ತಾರೆ ಇದೇ BJP ಮುಖಂಡರುಗಳು, ಚುಂಚೇಗೌಡರು ಎಲ್ಲ ಪಕ್ಷನೂ ನೋಡ್ಕೊಂಬಂದವ್ರೆ, ಆ ಪಕ್ಷ ಈ ಪಕ್ಷ ಎಲ್ಲ ಪಕ್ಷ ನೋಡ್ಕೊಂಬಿಟ್ಟವ್ರೆ, ಅವರು ಯಾರು ಹಿಡಿಬೇಕು ಅಂತ ಗೊತ್ತು, ಏನು ಮಾಡಬೇಕು ಅಂತ ಗೊತ್ತು. ಚುಂಚೇಗೌಡರು ಎಲ್ಲ ಪಕ್ಷದಾಗೂ ಹೋಗಿ ಬಂದವ್ರೆ, ಕಾಂಗ್ರೆಸ್ ಇರಲಿ, JDS ಇರಲಿ, BJP ಇರಲಿ, ಹೋಗಿ ಬಂದವ್ರು ಒಪ್ಕೊಳ್ಳೋಣ. ಅವ್ರು ಯಾವ ಪಕ್ಷದಲ್ಲಿ ಇದ್ರು ಅದೇ ಪಕ್ಷಕ್ಕೆ ನಿಯತ್ತ ಕೆಲಸ ಮಾಡೋರೆ. ಇಲ್ಲಿ BJPಯಲ್ಲಿ ಕಾಂಗ್ರೆಸ್ ಮಾಡಿಸ್ಲಿಲ್ಲ, ಕಾಂಗ್ರೆಸ್ ಆಗಿದ್ದು BJPಗೆ ಮಾಡಿಸ್ಲಿಲ್ಲ. ಯಾವ ಪಕ್ಷದಲ್ಲಿ ಇದ್ರು ಆ ಪಕ್ಷಕ್ಕೆ ನಿಯತ್ತ ಕೆಲಸ ಮಾಡಿದ್ದಾರೆ. ಅವತ್ತಿಂದನೂ ಅಷ್ಟೇ, ಅವರು ನಾನು ಬುದ್ಧಿ ಬಂದಾಗಿಂದ ನೋಡಿದ್ದೀರಿ, ಕಾಂಗ್ರೆಸ್ಸಲ್ಲಿ ಇದ್ರೆ ಕಾಂಗ್ರೆಸ್ಗೆ ಕೆಲಸ ಮಾಡಿದ್ದಾರೆ ಅವರು, BJPಯಲ್ಲಿ ಇದ್ರೆ BJPಗೆ ಕೆಲಸ ಮಾಡಿದ್ದಾರೆ ಅವರು. ಪಕ್ಷ ಅನ್ನೋದು ತಾಯಿ ಸಮಾನ, ಹಂಗ ತಾಯಿಗೆ ಮೋಸ ಮಾಡೋದಂತೆ ಪಕ್ಷದಲ್ಲಿ ಇದ್ದು ಮೋಸ ಮಾಡಿದ್ರೆ ಆ ಥರ ಮಾಡಿಲ್ಲ. ಪಕ್ಷದಲ್ಲೇ ಇದ್ದು ಮೋಸ ಮಾಡಿದ್ರೆ ಅದು ಅವ್ರಿಗೆ ಅರ್ಥ ಆಗಬೇಕು. ಆ ಥರ ಏನಾರು ಮಾಡಿದ್ರೆ ಅದು ತಾಯಿಗೆ ಮೋಸ ಮಾಡೋದಂತೆ ಅಂತ ನಾವು ಭಾವಿಸ್ತೀರಿ. ಅದೆಲ್ಲರಿಗೂ ಗೊತ್ತಿರ್ತದೆ. ಯಾವ ಪಕ್ಷದಲ್ಲಿದ್ರೆ ಆ ಪಕ್ಷದಲ್ಲಿ ಇರೋದು ಕಾಮನ್. ಬಕೆಟ್ ಹಿಡಿಯೋಕೆ ರಾಜಕಾರಣ ಮಾಡ್ತೀರಾ, ಅದು ಮಾಡ್ತೀರಾ ಅಂತ ನಾವು ನಿಮ್ಮನ್ನ ಹಂಗೆ ಕರಿಬೋದಲ್ಲ BJP ಅವ್ರನ್ನ. ನಾವು ಆ ಥರ ಅಂದಿಲ್ಲ. ನೀವು ಬಕೆಟ್ ಹಿಡಿಯೋಕ್ಕೆ, ಯಾರು ಬಕೆಟ್ ಹಿಡಿಯೋಕೆ ರಾಜಕಾರಣ ಮಾಡ್ತೀರಾ ಅಂತ ಕೇಳ್ತಾರೆ. ಅವ್ರ ಹೆಸರು ನನಗೆ ಬರ್ತಾ ಇಲ್ಲ ಸಡನ್ ಆಗಿ. ಈ ಥರ ಎಲ್ಲ ಮಾತುಗಳು ಬಿಡಬೇಕು. ಆಮೇಲೆ ನಮ್ಮ ದೊಡ್ಡ ತುಮಕೂರು ಸಮಾಚಾರ ಗ್ರೂಪ್ ಅಂತ ಇದೆ. ಆ ಸಮಾಚಾರ ಗ್ರೂಪಲ್ಲಿ ಯಾರೋ BJP ಕಾರ್ಯಕರ್ತರ ಯಾರೋ ಗೊತ್ತಿಲ್ಲ, ಅವ್ರ ಕೈಯಲ್ಲಿ ಹಾಕ್ಸ್ತಾರೆ.
ದೊಡ್ಡ ತುಮಕೂರು ಪಂಚಾಯತಿ ಕಾಂಗ್ರೆಸ್ ಕಾರ್ಯಕರ್ತರು 10 ಜನ ಇರಲಿಲ್ಲ. ಎಲ್ಲ ಚುಂಚೇಗೌಡರು ಚೇಲಗಳು ಬಂದ್ಬಿಟ್ಟು 50 ಜನ 100 ಜನ ಬಂದು ಗಲಾಟೆ ಮಾಡ್ತಾರೆ ಇದು ಅಂತ. ಯಾರು ಯಾವುದೇ ಪಕ್ಷದ ಕಾರ್ಯಕರ್ತರು ಚೇಲಗಳ? ಹಂಗಾದ್ರೆ ನಾವು ಕರಿಬೋದ ನಿಮ್ಮ ಧೀರಜ್ ಚೇಲಗಳು ನೀವು, ಹಂಗಾರೆ ಎಲ್ಲರೂ ಬಂದಿದ್ದಾರಲ್ಲಿ ಅಂತ? ನಾವು ಕರೆಯಲ್ಲ ಆ ಥರ. ಅವ್ರು ಹೇಳಿದ್ ಕೇಳ್ತಾ ಇದೀರಿ. ನಾವು ಯಾವತ್ತೂ ಆ ಥರ ದುರಂಕಾರದ ಮಾತು ಮಾತಾಡಲ್ಲ. ಚುಂಚೇಗೌಡರು ಚೇಲಗಳು ಬಂದಿದ್ದು ಅಲ್ಗ ಅಂತ ಕೇಳ್ತಾರೆ ಸೊಸೈಟಿ ಹತ್ರ. ಕಾರ್ಯಕರ್ತರನ್ನ ನೀವು ಚೇಲಗಳು ಹೋಲಿಸ್ತೀರಾ? ಒಬ್ಬ ಕಾರ್ಯಕರ್ತಂಗ 10 ಓಟ್ ಹಾಕ್ಸ್ಬೇಕು ಅಂದ್ರೆ ಅವ್ನಿಗೆ ಏನ್ ಕಷ್ಟ ಅಂತ ಅವ್ನಿಗೆ ಗೊತ್ತಿರ್ತದೆ, ಯಾವ ಪಕ್ಷದ ಕಾರ್ಯಕರ್ತನಾಗ್ಲಿ. ಕಾರ್ಯಕರ್ತರನ್ನ ಇವ್ರನ್ನೆಲ್ಲ ಚೇಲಗಳು ಅನ್ನೋದು. ಆ ಮೆಸೇಜ್ನ ಹಂಗೆ ಡಿಲೀಟು ಮಾಡಿಸ್ತಾರೆ ನಮ್ಮೂರು BJP ಗ್ರೂಪಲ್ಲಿ ಇರೋರು. ಅಷ್ಟು ಫಾಸ್ಟ್ ಮೈಂಡೆಡ್. ನಮ್ಗೆ ಅಷ್ಟೆಲ್ಲ ಇಲ್ಲ. ಸ್ಕ್ರೀನ್ ಶಾಟ್ ಹೊಡ್ಕೊಂಡ್ ಬಂದಿದ್ರೆ ತೋರಿಸ್ತಾ ಇದೆ ನಾನು ನಿಮಗೆ. ಆ ಥರ ಎಲ್ಲ ಮಾಡ್ತಾರೆ. ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ನಮ್ಮೂರು ಇವತ್ತಿನ ದಿನ ಯಾವ ಥರ ಯಾವತ್ತು ಎಲೆಕ್ಷನ್ ಆದ್ರೂ ಸಾಯಂಕಾಲ ಎಲ್ಲ ಜೊತೆ ಸೇರ್ತಾ ಇರಿ, ನಾವು ಜೊತೆ ಸೇರಿ ಮಾತಾಡ್ತಾ ಇರಿ ಅಂತ ಸಂಸ್ಕೃತಿ ಇದ್ದಿದ್ದು ಊರು ನಮ್ದು. ಯಾವುದೇ ರಾಜಕೀಯ ಇರಲಿ. ಇವಾಗ ಯಾವ ಥರ ವಾತಾವರಣ ಕ್ರಿಯೇಟ್ ಮಾಡಿದ್ದೀರಾ ನಮ್ಮೂರಲ್ಲಿ ನೀವು? ಏನು ಮಾಡಬೇಕು ಅಂತ ಹೊರಟಿದ್ದೀರಾ? ಇದೆಲ್ಲ ಒಳ್ಳೇದಲ್ಲ. ದಯವಿಟ್ಟು ಶಾಂತವಾಗಿರಕ್ ಬಿಡ್ರಿ ನಮ್ಮೂರು, ಶಾಂತವಾಗಿರಿ. ಎಲೆಕ್ಷನ್ ಇವತ್ತು ಬರ್ತದೆ, ನಾಳೆ ಹೋಗ್ತದೆ. ಯಾವುದು ಇವಾಗ ಕೋರ್ಟ್ಗೆ ಹೋಗಿದೆ, ಆದೇಶ ಬಂದ್ಮೇಲೆ ಕೌಂಟ್ ಆಗ್ತದೆ, ಜನನೇ ಅದಕ್ಕೆ ತೀರ್ಪು ಕೊಡ್ತಾರೆ. ಯಾರು ಗೆಲ್ಬಿತ್ತಾರೋ ಅವ್ರು ಗೆಲುವು ಆಗ್ತದೆ. ಇವೆಲ್ಲ ಏನು ಸರಿ ಇಲ್ಲ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
JDSನ ಯುವ ಮುಖಂಡರಂಥ ದೀಪುರವರು ಇದ್ರ ಬಗ್ಗೆ ಮಾತಾಡ್ತಾರೆ.
ಈಗ ಎಲ್ಲರೂ ನಿಮ್ಗೆ ಗೊತ್ತಿರೋ ಹಾಗೆ ತುಮಕೂರು ಪಂಚಾಯತಿಲಿ VSS ಚುನಾವಣೆ ಇದು ಮೊದಲನೇ ಬಾರಿ ನಡೆದಿರೋಂಥ ಚುನಾವಣೆ ಇದು. ಹಿಂದೆ ತುಮಕೂರು ಪಂಚಾಯತಿಲಿ VS society ಬಂದಾಗಿಂದನೂ ಯಾವುದೇ ಥರ ಚುನಾವಣೆ ನಡೆದಿರಲಿಲ್ಲ. ಇದು ಮೊದಲನೇ ಚುನಾವಣೆ. ಎಲ್ಲ ಪ್ರತಿ ಸೊಸೈಟಿ ಬಂದಾಗ ಇನಾಮಿನೇಷನ್ ಆಗಿತ್ತು. ಇದೇ ಥರನ ಈ ಸಲಿನೂ ಇನಾಮಿನೇಷನ್ ಮಾಡಬೇಕು, ಚುನಾವಣೆ ಬೇಡ ಅಂತ ಭಾಳ ಹಿರಿ ಹಿರಿ ನಾಯಕರು, ಎಲ್ಲ ಪಕ್ಷದ ಹಿರಿ ನಾಯಕರು, ಅವ್ರ ಹೆಸರು ಹೇಳ್ತೀನಿ, ಚಿಕ್ಕ ತುಮಕೂರು ರಂಗರಾಜಣ್ಣ ಇರ್ಬೋದು, ಚುಂಚೇಗೌಡರು ಇರ್ಬೋದು, ಹರೀಶ್ ಗೌಡ್ರು ಇರ್ಬೋದು, ನಮ್ಮ JDS ಆದಂಥ ಲಕ್ಷ್ಮೀಪತಿ ಇರ್ಬೋದು, ಸುಮಾರು ಜನ ನಮ್ಮ ಹಿರಿಯರಾದಂಥ ಪ್ರಭಾಕರಣ್ಣವ್ರು ಇರ್ಬೋದು, ಇನ್ನು ಈ ಥರ ಎಲ್ಲ ಕೂತ್ಕೊಂಡು 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್. 12 ಗಂಟೆಯಿಂದ ಹಿಡಿದು ರಾತ್ರಿ 9 ಗಂಟೆ, 7:30, 8 ಗಂಟೆವರೆಗೆ ಯಾರು ಊಟ ನೀರು ಬಿಡದೆ ಸತತವಾಗಿ ಪ್ರಯತ್ನ ಮಾಡ್ತೀವಿ. ಇನಾಮಿನೇಷನ್ ಆಗೋಣ, ಇನಾಮಿನೇಷನ್ ಆಗೋಣ, ಬೇಡ ಚುನಾವಣೆ ಬೇಡ ಅಂತ. ಒಂದ್ಸಲಿ BJP ಅವ್ರು ಹೋಗ್ತಾರೆ, ಒಂದ್ಸಲಿ ಕಾಂಗ್ರೆಸ್ ಅವ್ರು ಹೋಗ್ತಾರೆ, ಇನ್ನು JDSಗೆ ಬರ್ತಾರೆ. JDSಗೆ ಬಂದಾಗ ಇದರಲ್ಲಿ ನಮ್ಮದು ಎರಡು ಪಂಗಡ ಮಾಡ್ಬಿಟ್ಟಿದ್ದಾರೆ ನಮ್ಮೂರಲ್ಲಿ. ಎರಡು ಪಂಗಡ ಹೆಂಗ್ ಮಾಡಿದ್ದಾರೆ ಅಂದ್ರೆ ಬೇರೆ ಯಾರು ಅಲ್ಲ ಸರ್, ಈ JDS ಅಂತ ಸೃಷ್ಟಿ ಮಾಡಿದ್ದು ಇಲ್ಲಿ ಯಾರಿಗೂ ಸ್ಪಷ್ಟನೆ ಯಾರಿಗೂ ಇಲ್ಲಿ ಸ್ಪಷ್ಟನೆ ಕೊಡಬೇಕಾಗಿಲ್ಲ. ಇದೇ ಪ್ರಥಮ ಬಾರಿಗೆ ಯಾರು ಕ್ವಶನ್ ಕೇಳಿದ್ರು ಹಿಂದೆ ಪ್ರೆಸ್ ಮೀಟಲ್ಲಿ, ಇದೇ JDS ಪಕ್ಷನ ಯಾರು ತಂದಿದ್ದು, ಯಾರು ಬಾವುಟ ಕಟ್ಟಿದ್ದು ಅಂತ. ಸ್ವಾಮಿ, ನಮ್ಮ ತಾತ ಚೇರ್ಮನ್ ಮುನಿಯಪ್ಪ, ಚೇರ್ಮನ್ ಮುನಿಯಪ್ಪ ಅವರು ಅಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಚಾರ ರೀ. ಯಾರಿಗೂ ಇಲ್ಲಿ ಯಾರು ಹೆಸರು ಹೇಳ್ಕೊಂಡು ಇಲ್ಲಿ ಯಾರಿಗೂ ನಾವು JDS ಅಂತ ಗುರುತಿಸ್ಕೊಬೇಕಾಗಿಲ್ಲ. ಒಂದು ಮಾತು ಹೇಳ್ತೀನಿ ನಿಮಗೆ, ನಮ್ಮ ತಾತ ನಾವಿನ್ನ ಚಿಕ್ಕ ಚಿಕ್ಕ ಹುಡುಗರು, ನಮ್ಮ ಚಿಕ್ಕ ಚಿಕ್ಕ ಹುಡುಗರು ಇದ್ದಾಗ ಬಾಣದ ಗುರುತು ಚಕ್ರದ ಗುರುತಿದ್ದಾಗ ಮನೇಲಿ ಪಾಂಪ್ಲೆಟ್ ಹಚ್ಚಕ್ಕೆ ಊರಲ್ಲೆಲ್ಲ ಓಡಾಡ್ದವ್ರು ಬಸ್ಸಿಲಿಂದ ಕರ್ಕೊಂಡೋದಂತ ಅಂತವ್ರ ಮನೆಗೆ ಬೆಳೆದು ಬಂದವರು. ಅವ್ರು ಏನು ಆದಿ ಹಾಕೋರೋ ಆದಿನ ಬೆಳ್ಕೊಂಡು ಹೋದವ್ರು ನಾವು. ಇದನ್ನ ಫಸ್ಟ್ ನಿಮ್ಗೆ ಹೇಳ್ತೀನಿ, ಈ ಚುನಾವಣೆ ಮಾಡಕ್ಕೆ ಎಷ್ಟು ಮುತುವರ್ಜಿ ವಹಿಸಿ ಚುನಾವಣೆ ಮಾಡಬೇಕು ಅಂತೆಲ್ಲ ಮುಂದುರ್ಕೊಂಡು ಒಂದೊಂದು ಮನೆ ಹೊಡೆದು ಜಗಳ ಮಾಡಿಸಿ ಬಿಟ್ರಲ್ಲ ಬೀದಿಗೆ ನೀವು. ಈ ಚುನಾವಣೆ ನಡಿಬೇಕಾದ್ರೆ ಅವರೆಲ್ಲ ಬಂದು ಮಾತಾಡ್ಬೇಕಾದ್ರೆ ಇದೇ ನಿಮ್ಮ ಬಿಜೆಪಿ ನಾಯಕರುಗಳು, ಅಪ್ಪ ಬರ್ರೋ, ಇದು ನಿಮ್ಮ ಮನೆ ಕಣ್ರೋ, ಅಪ್ಪ ಮಕ್ಕಳ ಜಗಳ ಆಡ್ಬೇಡ್ರೋ, ಕುತ್ಕೊಳ್ರೋ, ಎರಡು ಎರಡು ಸೀಟ್ ನೀವು ತಗೊಳ್ರೋ, ಎರಡು ಸೀಟ್ ಅವ್ರಿಗೆ ಕೊಡ್ರೋ, ಇರ್ಲಿ ಸರ್ ಸಂತೋಷ. NDA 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 ಅಂತೀರ, ಹೌದು ಸರ್, NDAನೇ. ನಾವು ಲಾಸ್ಟ್ ಚುನಾವಣೆಯಲ್ಲಿ NDA ಪರವಾಗಿ ಮಾಡಿದ್ದು. ನಾವು ಡಾಕ್ಟರ್ ಸುಧಾಕರ್ ಅವ್ರಿಗೆ ನಾವು ಪ್ರಚಾರ ಮಾಡಿದ್ದು. ಇದೇ ಫಸ್ಟ್ ಟೈಮ್ ಅಲ್ಲ ಸರ್, ನಾವು ಕಾಂಗ್ರೆಸ್ ಅವರು ಜೊತೆಗೂಡಿ ಚುನಾವಣೆ ಮಾಡಿದ್ದು. ಲಾಸ್ಟ್ ಟೈಮ್, ಲಾಸ್ಟ್ ಪಂಚಾಯತಿ ಚುನಾವಣೆಯಲ್ಲೂ ಸಹ ಕಾಂಗ್ರೆಸ್ ನಾವು ಜೊತೆಯಲ್ಲೇ ಮಾಡಿದ್ದು. ಆ ಟೈಮಲ್ಲೂ ನಮ್ಮ ಹುಡುಗರು ಇಬ್ರು, ನಮ್ಮ ಮನೆ ಹುಡುಗರು ಆ ಟೈಮಲ್ಲೂ ಅವ್ರ ಜೊತೆನೇ ಇದ್ರು. ಇದು ಯಾರು ಮರ್ತೋಗ್ಬಿಟ್ಟಿದ್ದೀರಾ? ಯಾಕೆ ನಿಮ್ಗೆ ಅವತ್ತಿರ್ಲಿಲ್ವಾ? ನಿಮ್ಗಂತ ಪ್ರೀತಿ ವಿಶ್ವಾಸ ಇದ್ದವರು ಬಂದು ಮನೆ ಮಕ್ಳು ಹಿಂಗೆ ಮಾಡಬೇಡ್ರಿ, ಚುನಾವಣೆ ಇನಾಮಿನೇಷನ್ ಆಗ್ತದೆ, ನಾವು ಒಪ್ಪಿದೀವಿ, ಕಾಂಗ್ರೆಸ್ ಅವರು ಒಪ್ಪವ್ರೆ, ನೀವ್ ಯಾಕ್ರಪ್ಪ ಹಿಂಗೆ ಮಾಡ್ತೀರಾ ಅಂತ ನಿಮ್ ಬಿಜೆಪಿ ನಾಯಕರು ಇದ್ರಲ್ಲ, ನಿಮ್ ಜೊತೆಗೆ ಹೇಳೋರ, ನಿಮ್ ಮಾತು ಕೇಳೋರಲ್ಲ, ಹೇಳ್ಬೋದಾಗಿತ್ತಲ್ಲ ನೀವು? ಯಾಕೆ ಹೇಳಿಲ್ಲ? ಮರದ ಕೆಳಗಡೆ ನಿಂತ್ಕೊಂಡು ಪಾರ್ಕಲ್ಲಿ ನಿಂತ್ಕೊಂಡು ನಗ್ತಾ ಇದ್ದಿದ್ದು ನಾವು ನೋಡ್ಲಿಲ್ಲ ಅನ್ಕೊಂಡಿದ್ದೀರಾ? ಬೇಡ ಸರ್, ಬೇಡ, ಇವೆಲ್ಲ ಮುಂದೆ ಒಳ್ಳೇದಲ್ಲ. ಇವತ್ತು ನಮ್ಮ ಮನೆ ಮಕ್ಕಳು ಹೊಡೆದಿರ್ಬೋದು, ನಾಳೆ ದಿವಸ ನಮ್ಮ ಮನೆ ಮಕ್ಕಳು ಬಂದೇ ಬರ್ತಾರೆ, ಎಲ್ಲೂ ಹೋಗಲ್ಲ, ನಾವೆಲ್ಲ ಒಂದೇ. ನಮ್ಮ ಮನೆಗೆ ಸಾವಾದ್ರೆ ಅವ್ರು ಬರಬೇಕು, ಅವ್ರ ಮನೆಗೆ ಸಾವಾದ್ರೆ ನಾವು ಹೋಗ್ಬೇಕು. ಖಂಡಿತವಾಗ್ಲೂ ಇವೆಲ್ಲ ಕಂಟಿನ್ಯೂ ಆಗಲ್ಲ. ನಿಮ್ಮ ಮನಸ್ಥಿತಿ ಏನಿದೆ ನಮಗೆ ಗೊತ್ತಿಲ್ಲ. ಇಲ್ಲಿ ಯಾರ ಬಗ್ಗೆನೂ ನಾವು ತೇಜೋದನೆ ಮಾಡಲ್ಲ, ಯಾರ ಬಗ್ಗೆ ಹಗುರವಾಗೂ ಮಾತಾಡಲ್ಲ. ಒಂದೇ ಒಂದು ಹೇಳ್ತೀನಿ ನಿಮಗೆ, ಈ VS ಚುನಾವಣೆ ನೀವು ಮಾಡ್ತಾ ಇದ್ದೀರಲ್ಲ, ಮಾಡಿದ್ರಲ್ಲ, ಇದೇ ಚುನಾವಣೆಗೆ ಎಷ್ಟು ಖರ್ಚು ಮಾಡಿದಿರ, ಎಷ್ಟು ಲಕ್ಷ ಖರ್ಚು ಮಾಡಿದಿರಲ್ಲ ನೀವು. ಈ ಚುನಾವಣೆ ಖರ್ಚು ಮಾಡಕ್ಕೆ ನೀವು ಅಮೌಂಟ್ ತಂದು, ಎಲ್ಲ ಫಂಡ್ಗಳು ತಂದು, ಎಲ್ಲ ನಾಯಕರು, ಎಲ್ಲ ಲೀಡರ್ಗಳು ಒಗ್ಗೂಡಿಸ್ಕೊಂಡು ಒಂದೊಂದು ಓಟ್ಗೆ ಇಷ್ಟಿಷ್ಟು ಅಂತ ಕೊಟ್ಟಿದ್ದೀರಲ್ಲ, ಈ ಓಟಿಗೆ ದುಡ್ಡು ಕೊಡೋ ದುಡ್ಡನ್ನ ಒಂದೇ ಒಂದು ನಿಮಿಷ ಎಲ್ಲರೂ ಕೂತ್ಕೊಂಡು, ನಾವು ಮೂರು ಪಕ್ಷದವ್ರು ಕೂತ್ಕೊಂಡು VS society ಮುಂದೆ, ರೇ ಸೊಸೈಟಿ ನಮ್ಮೂರಲ್ಲಿ, ನಮ್ಮೂರು ಸೊಸೈಟಿ ಕಟ್ಟಿರೋದು ಯಾರ್ದ್ರಿ ಜಾಗ? ಇಲ್ಲಿ ಅವ್ರದ್ರಿ ಜಾಗ. ನಿಮ್ಗೆ ಸೊಸೈಟಿ ಇನ್ನ ಇಲ್ಲ, ಸೊಸೈಟಿ ಮುಂದೆ ರೇಷನ್ ತಗೊಳಕ್ ಬಂದವ್ರಿಗೆ ಒಂದು ಸೀಟ್ ಹಾಕ್ಸೋದ, ಅಲ್ಲಿ ರೋಡ್ ಆಗದ, ಸುಮಾರು ಸುಮಾರು ಕೆಲಸ. ನಮ್ಗೆ ಯಾರು ಫಂಡ್ ಕೊಡೋದು ಬೇಕಾಗಿಲ್ಲ, ಯಾರು ಕೊಡುಗೆ ಕೊಡ್ಬೇಕು ಅಂತ ಕೇಳೋದಲ್ಲ, ಯಾರು ಕೊಡುಗೆ ಬೇಕಾಗಿಲ್ಲ. ಈ ಚುನಾವಣೆ ಖರ್ಚು ಮಾಡಿದ್ವಲ್ಲ ನಾವು, ಈ ಚುನಾವಣೆ ಖರ್ಚಲ್ಲಿ ಸುಮಾರು ಕೆಲಸ ಮಾಡಿಸ್ಬೋದಾಗಿತ್ತು. ಈ ಸ್ಕೂಲ್, ನಮ್ಮ ಸ್ಕೂಲ್ ಹೆಂಗೈತೆ ನೋಡಿದೀರಾ ನೀವು? ನೀವು ಫಸ್ಟ್ ಅದು ನೋಡಿದೀರಾ ನೀವೆಲ್ಲ? ನೀವು ಹೇಳ್ತಾ ಇದ್ದೀರಲ್ಲ ಚುನಾವಣೆ ಮಾಡ್ದೋ, ಚುನಾವಣೆ ಮಾಡ್ದೋ, ಚುನಾವಣೆ ಮಾಡ್ದೋ ಅಂತ. ಈ ಚುನಾವಣೆ ಮಾಡಿದ ಖರ್ಚನ್ನ, ನೀವು ತಂದಿದ್ದ ಫಂಡ್ಗಳನ್ನ ಆ ಸ್ಕೂಲ್ ಉದ್ಧಾರಕ್ಕೋ, ಈ ಸೊಸೈಟಿ ಉದ್ಧಾರಕ್ಕೋ, ಸೊಸೈಟಿ ನಮ್ಮ ಸೊಸೈಟಿಲಿ ಏನ್ರಿ ಐತೆ ಆದಾಯ? ಏನಿದೆ ಆದಾಯ? ನಿಮಗೆಲ್ಲ ಗೊತ್ತಿರೋದೇನೆ. 3 ಲಕ್ಷ ರೂಪಾಯಿ ಸಾಲ ಐತೆ ಇವತ್ತು ಸೊಸೈಟಿಲಿ, 3 ಲಕ್ಷ ರೂಪಾಯಿ ಸಾಲ ಐತೆ. ಈ ಚುನಾವಣೆ ಖರ್ಚು ಮಾಡಿದ್ದು ಸಹ ಸಾಲನೇ ಆಗಿರೋದು. ನಮ್ಮೂರಲ್ಲಿ ಸೊಸೈಟಿ ಉಳಿಬೇಕು, ನಮ್ಮೂರು ಶಾಂತಿಯುತವಾಗಿರ್ಬೇಕು ನಂಗಿದ್ರೆ ಇದೇ ನಾವು ಅವತ್ತೆಲ್ಲ ಕನ್ವಿನ್ಸ್ ಮಾಡ್ಬೇಕಾದ್ರೆ, ನಮ್ಮ ಮನೆ ಮಕ್ಕಳನ್ನ ಕನ್ವಿನ್ಸ್ ಮಾಡ್ಬೇಕಾರೆ, ಬೇಡ್ರಪ್ಪ ನೀವು ಇನ್ನ ಈ ಸಲ ನಾವು ನೀವು ನಾನು ಸಹ ನಾವು ನೀವೆಲ್ಲ ಒಟ್ಟಿಗೆ ಮಾಡ್ತಾ ಇದೀವಿ ಚುನಾವಣೆ, ಇನಾಮಿನೇಷನ್ ಮಾಡ್ಬಿಡೋಣ. ತುಮಕೂರು ರಂಗರಾಜಣ್ಣ ಬಂದವ್ರೆ, ಚಿಕ್ಕ ತುಮಕೂರು ರಂಗರಾಜಣ್ಣ ಬಂದವ್ರೆ, ಚುಂಚೇಗೌಡರು ಬಂದವ್ರೆ, ಎಲ್ಲ ಹಿರಿಕರು, ಹರೀಶ್ ಗೌಡ್ರು ಬಂದವ್ರೆ, ಎಲ್ಲ ಹಿರಿಕರು ಸೇರ್ಕೊಂಡು ಮಾಡ್ತಾ ಇದೀವಿ. ಬೇಡಪ್ಪ ಒಪ್ಬಿಡೋಣ, ನೀವೆರಡು ನಾವೆರಡು ಮಾಡ್ಕೊಂಡಿದ್ರೆ ಚುನಾವಣೆನೇ ಆಗ್ತಿರ್ಲಿಲ್ವೇ? ನಿಮ್ಗೆ ಅಲ್ಲಿಗೆ ಏನಿತ್ತು ಉದ್ದೇಶ?
ನಮಗೆ ಗೊತ್ತಿಲ್ಲ, ನಮ್ಮ ಮನೆ ಹೊಡಿಬೇಕು ಅಂತ ಇತ್ತೋ ಏನಿತ್ತೋ ಗೊತ್ತಿಲ್ಲ. ಸುಮಾರು ಜನ, ಕೆಲವ್ರಿಗೆ ಹೇಳ್ತೀನಿ, ಎಲ್ಲರಿಗೂ ಹೇಳಲ್ಲ, ಅದ್ರಲ್ಲಿ ಕೆಲವ್ರು ಮಾತ್ರ. ದಯವಿಟ್ಟು ಇದನ್ನ ಮುಂದುವರಿಸಬೇಡಿ. ನಮ್ಮ ಮನೆ ಮಕ್ಳು ಯಾವತ್ತಿದ್ರು ನಮ್ಮ ಮನೆಯವ್ರು ಇದ್ದೇ ಇರ್ತೀವಿ. ಈ ಚುನಾವಣೆ ಖರ್ಚು ಮಾಡಿದ್ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂದೆ ದಾರಿ ಮಣ್ಣು ದಾರಿ ಸರ್. ಇದು ನೀವು ಯಾರು ಬಂದು ನೋಡ್ಬೋದು, ಯಾರು ಬಂದು ನೀವು ನೋಡ್ಬೋದು. ಆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಯಾರು ಬಸ್ರಿ ಹೆಂಗಸರಾಗಲಿ, ಪೇಷಂಟ್ಸ್ಗಳಾಗಲಿ, ವಯಸ್ಸಾದವರಾಗಲಿ ಓಡಾಡಬೇಕು ಅಂದ್ರೆ ಅದಕ್ಕೆ ಸಿಮೆಂಟ್ ಕಾಂಕ್ರೀಟ್ ಆಗಿಲ್ಲ. ಇನ್ನ ಈ ಚುನಾವಣೆ ಖರ್ಚು ಮಾಡಿದ್ರಲ್ಲಿ ಆ ಕಾಂಕ್ರೀಟ್ ಆಗಿ ಸೊಸೈಟಿ ಮುಂದೆ ಸೀಟ್ ಆಗಿ ಆ ಗೌರ್ಮೆಂಟ್ ಸ್ಕೂಲಿಗೆ ಸುಮಾರು ಕೆಲಸಗಳು ಮಾಡಿಸ್ಬೋದಾಗಿತ್ತು. ಇದ್ರ ಮೇಲೆ ಇದು ಮಾಡೋಣ. ಇದೇ ಪಕ್ಷಗಳಲ್ಲಿ ಇವತ್ತು ಏನು ಚುನಾವಣೆ ನೀವು ಎಷ್ಟು ಭದ್ರತೆಯಿಂದ ಏನು ಚುನಾವಣೆ ಮಾಡಬೇಕು ಅಂತ ಇವತ್ತು ಚುನಾವಣೆ ನಡೆದಿದ್ದು, VSS ಚುನಾವಣೆ ನಡೆದಿದ್ದು ಏನು ಗೊತ್ತಾ? ಇವತ್ತು ಇಲ್ಲಿ ಪಕ್ಷ ಬರಲಿಲ್ಲ, ಯಾವುದೇ ಥರ ವ್ಯಕ್ತಿತ್ವ ಬರಲಿಲ್ಲ, ನಮ್ಮ ಪ್ರೆಸ್ಟೀಜ್ಗೋಸ್ಕರ ಚುನಾವಣೆ ನಡೆದಿದ್ದು. ಈ ಸಲ ನಾನಿದ್ದೀನಿ, ನಂದು ಏನೈತೆ ನನ್ಗೆ ಗೊತ್ತು ತೋರಿಸ್ಬೇಕು ಅಂತ ಚುನಾವಣೆ ನಡೆದಿದ್ದು ಅಂತ ನಾನು ಭಾವಿಸ್ತೀನಿ. ಬೇಡ, ಊರು ಶಾಂತಿಯುತವಾಗಿರಲಿ, ಎಲ್ಲ ಒಗ್ಗೂಡ್ಕೊಂಡು ಊರನ್ನ ಉದ್ಧಾರ ಆಗೋಂಥ ಕೆಲಸ ಮಾಡೋಣ, ಊರನ್ನ ಒಡೆಯೋಂಥ ಕೆಲಸ ಬೇಡ. ನಮ್ಮ ಮನೆ ಮಕ್ಕಳನ್ನ ನಾವು ಸಹ ನಿಮ್ಮವರೇ, ನೀವು ಸಹ ನಮ್ಮವರೇನೆ. ಇದೊಂದೇ ಒಂದು ಫಸ್ಟ್ ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಈ ಚುನಾವಣೆ ಆಗಿದ್ನ ಇದೇ ಚುನಾವಣೆ ಈ ಥರ ಮಾಡ್ತಾ ಇದ್ದೀರಲ್ಲ, ಈ ಚುನಾವಣೆ ಮಾಡ್ದಂಗೆ ನೆಕ್ಸ್ಟ್ ಟೈಮು ನಮ್ಮೂರು ಕೆರೆ ಕೊಳತು ನಾರ್ತಾ ಐತೆ, ಕಳಪ್ ನಾರ್ತಾ ಐತೆ. ಇದೇ ಥರ ಮನೆ ಮನೆಗೆ ಈ ಚುನಾವಣೆ ಮಾಡ್ದಂಗೆ ಎಲ್ಲೂ ಸುತ್ತಮುತ್ತ ನಡೆದಿಲ್ಲ ಸರ್. ಈ ಸಲ ದೊಡ್ಡ ತುಮಕೂರಲ್ಲಿ ಚುನಾವಣೆ ನಡೆದಂಗೆ ಎಲ್ಲೂ ನಡೆದಿಲ್ಲ ಸರ್. ಪಂಚಾಯತಿ, ನಮ್ಮೂರು ಪಂಚಾಯತಿ, ನಾನು ಹುಡುಗನಾಗಿಂದ ನೋಡಿದಾಗಿಂದ ಪಂಚಾಯತಿ ಚುನಾವಣೆನೂ ಹಿಂಗೆ ನಡೆದಿಲ್ಲ ಸರ್. ಆ ಥರ ನಡೆದಿದೆ ಸರ್ VSS ಚುನಾವಣೆ. ಎಲ್ಲೆಲ್ಲಿದ್ರು, ಎಲ್ಲೆಲ್ಲಿ ಹೋದ್ರು, ಎಲ್ಲೆಲ್ಲಿ ಬಂದರು, ಪ್ರತಿಯೊಬ್ಬರನ್ನು ಕರ್ಕೊಂಬಂದು ಹುಡ್ಕೊಂಬಂದು ಓಟ್ ಹಾಕ್ಸೋದ್ರಲ್ಲ. ಹಂಗೇನೆ ಬನ್ನಿ, ನಮ್ಮೂರಲ್ಲಿ ಬೇಜಾನ್ ಕೆಲಸಗಳೈತೆ, ಹಂಗೆಲ್ಲ ಇವತ್ತು ಹೆಂಗೆ ನೋಡಿದ್ವು ಒಡ್ಡುಡ್ಕೊಂಡು ನಮ್ಮೂರು ಕೆರೆ ಏನು ಹಾಳಾಗ್ತಿರೋ ಕೆರೆ ಉಳ್ಸನ್ ಬನ್ನಿ, ಯಾರೋ ಮಾಡೋ ಕೆಲಸ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಮಾಡೋಣ ಬನ್ನಿ. ಬೇಡ, ಈ ಶಾಂತಿಯುತವಾಗಿ ನಮ್ಮೂರೈತೆ ಹಂಗೆ ಇದು ಬಿಡ್ಲಿ. ಇಲ್ಲಿ ಯಾರಿಗೂ ಕೌಂಟ್ರು ಕೊಡೋದು ಬೇಡ, ನಮಗೆ ನೀವು ಕೌಂಟ್ರು ಕೊಡೋದು ಬೇಡ, ನೀವು ನಮಗೆ ಕೌಂಟ್ರು ಕೊಡೋದು ಬೇಡ. ಇದನ್ನೆಲ್ಲ ಮನಸ್ಥಿತಿ ತೆಗೆದಾಕ್ಬಿಟ್ಟು ಒಗ್ಗೂಡ್ಕೊಂಡು ಚುನಾವಣೆ ಮಾಡೋಣ.
ನಾನು ಮಾಂಸರಾಜ್ ಬಗ್ಗೆ ಮಾತಾಡಲಿಲ್ಲ.
ಮಾಡಿದೀವಿ, ರಿಸಲ್ಟ್ ಕಾಯೋಣ, ಏನಾಗುತ್ತೋ ಮತದಾರರು ಹಾಕಿದರೆ ಆ ಮತದಾರರು ಏನು ಡಿಸೈಡ್ ಮಾಡೋದು ಅದೇ ಫೈನಲ್.
ಮತ್ತೆ ಮಾತಾಡ್ತಪ್ಪ ಅದು.
ಅದು ಬಿಟ್ಟರೆ ಇನ್ನೇನೂ ಆಗಲ್ಲ. Thank you sir.